Yes, okay. ಈಗ ವಿದ್ಯಾರ್ಥಿಗಳು ಏನ್ ಮಾಡಿದಾರಪ್ಪ ಅಂದ್ರೆ ಇಲ್ಲಿ ಕೆರುವಿಕೆ ವಿಧಾನವನ್ನ ಯೂಸ್ ಮಾಡ್ತಾ ಇದಾರು. ಯಾಕೆ ಈ ಕೇರುವಿಕೆ ವಿಧಾನವನ್ನು ಯೂಸ್ ಮಾಡ್ತಾ ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು ಮಕ್ಕಳೇ, ಹುಡುಗರು ನಿಮ್ಗೆ ಗೊತ್ತಿರ್ಬೇಕು. ನಾಳೆ ನಿಮ್ಗೆ ಇದು ಐತನಿಲ್ಲ. ಯಾಕಂದ್ರ ಇದ್ರಲ್ಲಿ ಏನಾಗಿರ್ತಾವಪ್ಪ ಅಂದ್ರ ದೂಸ ಮಿಕ್ಸ್ ಆಗಿರ್ತೈತಿ, ಹಗುರವಾದ ಕಾಳುಗಳು ಏನಾಗಿರ್ತಾವಲ್ರಿ ಅಥವಾ ಹಗುರವಾದಂತ ಕಸ ಎಲ್ಲ ಮಿಕ್ಸ್ ಆಗಿರ್ತೈತಿ. ಅದನ್ನೆಲ್ಲ ನಾವ್ ಏನ್ ಮಾಡ್ಬೇಕಾಗ್ತೈತಿ, ಬೇರ್ಪಡಿಸ್ಬೇಕಾಯ್ತಿ. ಇನ್ಕ ನಾವು ಆರಿಸುವಿಕೆ ವಿಧಾನ ನೋಡಿದ್ದು, ಅಲ್ಲಿ ಕೈಗೆ ಏನಾಗ್ತಿದ್ವು ಹೇಳ್ರಿ, ಸಿಗ್ತಿದ್ದು. ಬಟ್ ಇಲ್ಲಿ ಕೈಗೆ ಸಿಗಂಗಿಲ್ಲವ. ಬಟ್ ಇವ ಹಗುರಾಗಿರೋದ್ರಿಂದ ಕೇರೋದ್ರಿಂದ ಅವೇನಾಗ್ತಾವಲ್ರಿ, ಹೊರಗಡೆ ಬಂದ್ಬಿಡ್ತದವ. ಇದರಿಂದ ನಾವ್ ಏನ್ ಮಾಡ್ಬೋದು, ಕಾಳುಗಳನ್ನ ಏನ್ ಮಾಡ್ಬೋದು, ಸ್ವಚ್ಛ ಮಾಡ್ಬೋದು. ಹೌದಲ್ಲ? ಈ ಕೇರುವಿಕೆ ವಿಧಾನನು ಸಹಿತ ಏನಾದೀಪ ಅಂದ್ರ ಧಾನ್ಯಗಳನ್ನ ಸ್ವಚ್ಛ ಮಾಡಲು ಏನಾದೈತಿ, ಯೂಸ್ ಮಾಡ್ತೈತಿ. ಇದೆಲ್ಲ ನಮ್ಮ ಹಳೆ ಪದ್ಧತಿ, ಅದು ಮನೇಲಿ ಯೂಸ್ ಮಾಡ್ತಾರಲ್ಲ. ಎಸ್, ನೋಡ್ ಸ್ಟಾರ್ಟ್ ಮಾಡ್ರಿ, ಯಾವ ರೀತಿ ಸ್ವಚ್ಛ ಮಾಡ್ತಾರೆ ಕಾಳುಗಳ. Yes, very good. ನಮ್ ಸರ್ಕಾರಿ ಶಾಲೆ ಮಕ್ಕಳಂದ್ರ ಭಾಳ ಶಾಣೆ ಇರ್ತಾರ, ಎಲ್ಲದಕ್ಕೂ ರೆಡಿ ಇರ್ತೈತಿ ನೀವು. ಹೌದಲ್ಲ? ಎಸ್, ಮುಂದ್ ಸರ್ಸಿ ದೂಸುಗಳನ್ನ ಸರ್ಸ್ಬೇಕಂತ. ಹಾ, ಎಸ್ ಎಸ್, ಹಾ, ಇಲ್ಲಿ ಮಾಡದ ನೋಡಿ, ಸರ್ಸಂಗ್. ಹಾ, ಎಸ್, ವೆರಿ ಗುಡ್. ಮುಂದ ದೂಸ್ ಬರ್ತೈತಿ, ಅದನ್ನೆಲ್ಲ ತೆಗಿಬೇಕಾದೈತಿ. ಹೌದಲ್ಲ? ಎಸ್, ಗುಡ್. ನೋಡಿ, ಇದರಿಂದ ಏನ್ ಮಾಡ್ಬೋದಪ್ಪ ಅಂದ್ರ ನಾವು ಹಗುರವಾದ ಪದಾರ್ಥಗಳನ್ನ ಏನ್ ಮಾಡ್ಬೋದು ಹೇಳ್ರಿ, ಬೇರ್ಪಡಿಸಕ್ ಏನದಪ್ಪ ಅಂದ್ರ ಸಾಧ್ಯ ಐತಿ ಅನ್ನೋದನ್ನ ನಾವು ನೋಡ್ತಾ ಇದಾವ್. ಗೊತ್ತಾಗೈತಲ್ಲ ನಿಮಗ ಹುಡುಗರೇ? ಹಾ, ನಾಳೆ ನಿಮ್ಗೂ ಗೊತ್ತಿರ್ಬೇಕದು. ನಾಳೆ ಮನ್ಯಾಗ ಯಾರೆಲ್ಲಾದ್ರು ಅವ್ವ ಎಲ್ಲ ಇಳು, ನಾಳೆ ಮದುವೆ ಆದ ಕೂಡಲೇ ನಿಮ್ ಹೆಂಡತಿ ಎಲ್ಲ ಹೋದ್ರಂದ್ರ ಊರಿಗೆ, ನಿಮ್ಗೆಲ್ಲ ಇದ್ರ ಬಗ್ಗೆ ಏನಾಗಿರ್ಬೇಕು, ಪರಿಚಯ ಇರ್ಬೇಕಾದೈತಿ. ಹೌದಲ್ಲ? ಎಸ್, ನೆಕ್ಸ್ಟ್ ಎರಡನೇದು ಏನಪ್ಪಾ ಅಂದ್ರ ನಿಮ್ಗೆ ಗೊತ್ತಿರ್ಬೇಕು ಯಾಕೆ ಸ್ವಚ್ಛ ಮಾಡ್ತಾರಪ್ಪ ಅಂದ್ರ ಬೇಗನೆ ಸ್ವಚ್ಛ ಆಗಿಬಿಡ್ತದೆ. ಈ ವಿಧಾನ ಯಾಕೆ ಯೂಸ್ ಮಾಡ್ತಾವ ಅಂದ್ರ ಬೇಗನೆ ಏನಾಗ್ತೈತಿ ಹೇಳ್ರಿ, ಸ್ವಚ್ಛ ಮಾಡ್ಬೋದು ನಾವ. ಬೇಗನೆ ಏನ್ ಮಾಡ್ಬೋದು ಹೇಳ್ರಿ, ಸ್ವಚ್ಛ ಮಾಡ್ಬೋದು. ಹೌದಲ್ಲ? ಮನೇಲಿ ನೋಡ್ರಲ್ಲ, ಜೋಳವನ್ನ ಬೇಸನ್ ಮಾಡ್ತಾರ, ಹಸನ್ ಮಾಡ್ತಾರ ನೋಡಿದ್ರಲ್ಲ, ಗೋಧಿ ಹಸನ್ ಮಾಡ್ತಿರ್ತಾರು, ಅಕ್ಕಿ ಹಸನ್ ಮಾಡ್ತಿರ್ತಾರು, ಮನ್ಯಾಗ ಮಾಡ್ತಿರ್ತಾರಲ್ಲ. ಎಸ್, ಇವುಗಳನ್ನ ಮಾಡೋದ್ರಿಂದ ಕಾಳುಗಳನ್ನ ನಾವೇನ್ ಮಾಡೋದು, ಸ್ವಚ್ಛವಾಗಿ ಇಡ್ಲಿಕ್ಕೆ ಸಾಧ್ಯ ಇದೆ. ಹೌದನಲ್ಲ? ಓಕೆ, ನೋಡ್ರಿ, ನಮ್ಮ ಅಡಿಗೆ ಸಿಬ್ಬಂದಿಯವರು ಸಹಿತ ಮಾಡಿ ತೋರ್ಸದಾರ ನೋಡ್ರಿ. ನಿಮಗೂ ಗೊತ್ತಿರ್ಬೇಕು ಮನ್ಯಾಗದ. ನಾಳೆ ನೀವು ದೊಡ್ಡವರಾದ ಕೂಡಲೇ ಏನ್ ಮಾಡ್ಬೇಕು ಹೇಳ್ರಿ, ಇವೆಲ್ಲ ಕಲಿಬೇಕು ನೀವು. ಕೆರುವಿಕೆ ವಿಧಾನದ ಮೂಲಕ ಕಾಳುಗಳನ್ನ ಅಥವಾ ಧಾನ್ಯಗಳನ್ನ ಅಥವಾ ಕಸಗಳನ್ನ ನಾವೇನ್ ಮಾಡ್ಬೋದು ನೋಡಿ, ಬೇರ್ಪಡಿಸುವುದು. ನೋಡೋದಿರಲ್ಲ ಎಲ್ಲರೂ ಅಲ್ಲಿ ನೋಡ್ರಿ ಯಾವ ರೀತಿ ಮಾಡದಾರ. ನಿಮ್ಗೆ ದಿನ ಸ್ವಚ್ಛ ಮಾಡಿ ಊಟ ಕೊಡ್ತಾರನಲ್ಲ, ನೀವು ಮನ್ಯಾಗ ಮಾಡ್ಬೇಕು ಇದೇ ರೀತಿ. ಈ ರೀತಿ ಮಾಡೋದ್ರಿಂದ ಏನ್ ಮಾಡ್ಬೋದು, ದೂಸುಗಳನ್ನ ಅಥವಾ ಏನಾಗಿರ್ತಕ್ಕಂಥ ಹಗುರವಾದ ಪದಾರ್ಥಗಳು ಆಟೋಮೆಟಿಕ್ ಏನಾಗ್ತಾವ್ರಿ, ಹೊರಗೆ ಹೋಗ್ಬಿಡ್ತಾವು. ಈ ಪದಾರ್ಥಗಳನ್ನ ಯೂಸ್ ಮಾಡ್ಕೋಬಹುದು ನಾವು. ಓಕೆ, ಚಪ್ಪಾಳೆ ಬರ್ಸ್ರ ಅವ್ರಿಗೆ ಒಂಜರ.
ಇನ್ನು ಜಾಳ ಜಾಳ ಕಡಿಕೆ ಆಗೋದಿಲ್ಲ.
ನೋಡ್ರಿ ಯಾವ ರೀತಿ ಕಾಳುಗಳು ಬೇರ್ಪಡಿಸಿದಾರ ಅವ್ರ.
ಹಿಂಗ್ ಬರ್ತಾವು. ಮತ್ತ ಏನ್ ಮಾಡೋದ ಈಗ ನೀವು ಹೊಲ್ತಾವಿಲ್ಲ.
ಒಂದೊಂದ್ ಒಂದೊಂದ್ ಮತ್ತೆ ಆರಿಸಿ ತೆಗೆದು ಅದ್ರೊಳಗ್ ಹಾಕೋದ.
ನೋಡ್ರಲ್ಲ ಯಾವ ರೀತಿ ಮಾಡಿದಾರ ಅವ್ರ. ಕಲಿಬೇಕು ನೀವು. ಮನ್ಯಾಗ ಅವಾನ್ಸ್ ಕಂಡ್ಕೊಂಡ್ಬೇಕು, ಮೊಬೈಲ್ ಎಲ್ಲ ಬಿಟ್ಟು ಒಂಜರ. ನೋಡ್ರಿ ಅವ್ರು ಎಷ್ಟು ಬೇಗ ಮಾಡಿಬಿಟ್ರು. ಸೊ ಧಾನ್ಯಗಳನ್ನ ಸ್ವಚ್ಛ ಮಾಡ್ಬೇಕಾರೆ ಆರಿಸುವಿಕೆ ವಿಧಾನ ಯೂಸ್ ಮಾಡ್ಬೋದು ಅಥವಾ ಇದು ಹೇರುವಿಕೆ ಯೂಸ್ ಮಾಡ್ಬೋದು. ಹೌದನ್ನೆಲ್ಲ ಮಾಡ್ಬೋದಲ್ಲ? ಸೊ.